ನಮಸ್ಕಾರ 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 ರಾಷ್ಟ್ರದ ಕೇಂದ್ರ ಗೃಹ ಮಂತ್ರಿದಾಯಿತು ಅದಾದಮೇಲೆ ಸಿ ಟಿ ರವಿ ಕುಡ್ಕ ಕುಡ್ಕನ್ ರವಿ ಆಯಿತು ಈಗ ಆರ್ ಆರ್ ನಗರದ ರಾಜೇಶ್ವರಿ ನಗರದ ಆಂಧ್ರ ನಾಯ್ಡುದು ನಡೀತಾ ಇದೆ ಮೊಟ್ಟೆ ಮೊಟ್ಟೆ ಕೆಸು ಒಂದು ಮೊಟ್ಟೆಯ ಕತೆ ಮುನಿ ಮುನಿದು ಒಂದು ಮೊಟ್ಟೆ ಕಥೆ ನಡೀತಾ ಇದೆ ಅವನು ಪೋರ್ಟ್ ಅಂತ ಎಲ್ಲರಿಗೂ ಗೊತ್ತು ಅವನೊಬ್ಬ ಪೋರ್ಟ್ ಉಂಡಿ ಅವನು ಹೆಣ್ಣು ಬಾಕ ಹೆಣ್ಣು ನಿಂದಕ ಆಮೇಲೆ ನಮ್ಮ ಒಕ್ಕಲಿಗ ನಾನು ನನ್ನಿಂದ ಕಡೆ ಕಾಣಿಸ್ತಾ ಇರೋದು ಕೊಡಗೇಲಿ ಪೊಲೀಸ್ ಸ್ಟೇಷನು ಓಕೆ ನನ್ನಿಂದ ಕಾಣಿಸ್ತಾ ಇರೋದು ಕೊಡಗೇಲಿ ಪೊಲೀಸ್ ಸ್ಟೇಷನು ಮುನಿದು ಯಾವುದೋ ಟಾಮಿ ಸಿಕ್ಕಾಬಡೇ ಬೆಳಗ್ಗೆಯಿಂದ ಫೋನ್ ಮಾಡಿ ಬೆಳಗ್ಗೆ ಬೆಳಗ್ಗೆಯಲ್ಲ ಮಧ್ಯಾಹ್ನದಿಂದ ಸಾಯಂಕಾಲ ಇಂದ ನಾಲ್ಕು ಗಂಟೆಯಿಂದ ಮುನಿ ಏ ಮುನಿ ಯಾವುದೋ ನಿಂದು ಟಾಮಿ ಬೇಜ್ಜಾನ್ ಫೋನಲ್ಲಿ ಅವಾಗ ಕೊಡ್ತಾ ಕೊಡ್ತಾಯಿತ್ತಲ್ಲೋ ಕಂಪ್ಲೇಂಟ್ ಹಾಕಿದ್ದೀನಿ ಮುನಿ ಹಾ ಅಲ್ಲೇ ಆಂಧ್ರ ಇಂದ ಬಂದು ನೀನೇ ಇಷ್ಟು ಆಟ ಆಡಿದ್ರೆ ಬೆಂಗ್ಳೂರನ್ನ ಕಟ್ಟಿದ ಕೆಂಪೇಗೌಡನ ಕಡೆಯವರು ನಾವೆಷ್ಟು ಆಟ ಆಡಬೇಕಲ್ಲ ಟಾಮಿ ಕೈಯಲ್ಲಿ ಥ್ರೆಡ್ಡಿಂಗ್ ಮಾಡಿಸ್ತೀನೋ ಮುನಿ ಹಾಂ ಗನ್ಮ್ಯಾನ್ ಅವರ ಒಬ್ರಲ್ಲ ಆರು ಜನ ಒಂಬತ್ತು ಜನ ಗನ್ಮೆನ್ ಮಾಡ್ಕೊಂಡಿದ್ದೀನಿ ನಿಮ್ಮ ಮನೆ ಹೊರ ಟೆಸ್ಟ್ ಮಾಡ್ಕೊಬೇಕು ಅಂದ್ರೆ ಬನ್ನಿ ಗನ್ಮೆನ್ ಗನ್ಮೆನ್ ಸೆಕ್ಯೂರಿ ಗನ್ಮೆನ್ ಕೆಲಸ ಮಾಡ್ಕಂತಾರೆ ನಾನು ಸರ್ಕಾರಕ್ಕೆ ಕೇಳಿದೆ ಸರ್ಕಾರ ತಲೆನೇ ಕೆಡ್ಸ್ಕೊಂಡಿಲ್ಲ ಸಿದ್ಧರಾಮಯ್ಯನ ಸರ್ಕಾರ ತಲೆನೇ ಕೆಡ್ಸ್ಕೊಂಡಿಲ್ಲ ನಾವು ಅಷ್ಟೇ ಸರ್ಕಾರದ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ ಐ ಗಾಟ್ ಪ್ರೈವೇಟ್ ಸೆಕ್ಯೂರಿಟಿ ಗನ್ಮೆನ್ ಒಂಬತ್ತು ಜನ ಗನ್ಮೆನ್ಗಳನ್ನ ಅಪಾಯಿಂಟ್ ಮಾಡಿದ್ದೀನಿ ನನ್ನನ್ನು ಕಾಯೋಕ್ಕೆ ನೈನ್ ಪ್ರೈವೇಟ್ ಗನ್ಮೆನ್ಸ್ ವಿಲ್ ಸೆಕ್ಯೂರ್ ಮೀ ನನ್ನ ನನ್ನನ್ನು ಒಂಬತ್ತು ಜನ ಪ್ರೈವೇಟ್ ಗನ್ಮೆನ್ಗಳು ಆಲ್ ಇಂಡಿಯಾ ಪರ್ಮಿಟು ರಿವಾಲ್ವರ್ ಇದೆ ರಿವಾಲ್ವರು ಪಿಸ್ ಪಿಸ್ತೂಲ್ಗಳು ಎಲ್ಲ ಹತ್ರ ಒಂಬತ್ತು ಜನ ಆಲ್ ಇಂಡಿಯಾ ಪರ್ಮಿಟು ಆ್ಯಂಡ್ ಮೋಸ್ಟ್ ಆಫ್ ದೆಮ್ ಆರ್ ಫ್ರಮ್ ಡಿಫೆನ್ಸು ಡಿಫೆನ್ಸಲ್ಲಿ ರಿಟೈರ್ಡ್ ಆಗಿ ಈಗ ನಮ್ಮ ಹತ್ರ ಗಾರ್ಡ್ ಕಮ್ಮ ಗರ್ಮೆಂಟ್ ಸೆಕ್ಯೂರಿಟಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ನಿಂತ್ಕೊಂಡಿದ್ದಾರೆ ಗಾಡಿ ಗಾಡಿ ಗಾಡಿಯತ್ತ ನೋಡಿ ಸೊ ಪ್ರಶ್ನೆ ಏನಪ್ಪ ಅಂತಂದರೆ ನಾವಿನ್ಮೇಲೆ ಇಷ್ಟು ದಿನ ಗೌರ್ಮೆಂಟ್ಗೆ ಕಾಡಿದ್ದು ಬೆಡಿದ್ದು ಆಯಿತು ಬೇರೆಯವ್ರಿಗೂ ಅಷ್ಟೇ ಅಣ್ಣ ಅಪ್ಪ ಅಂದಿದ್ದಾಯಿತು ದಯಮಾಡಿ ನೆಕ್ಸ್ಟ್ ಟೈಮ್ ಏನಾದರೂ ತಲೆಯಲ್ಲಿ ಮಾಡಕ್ಕೆ ಹೋದ್ರೆ ನಾನು ಉತ್ತರ ಕೊಡೋಲ್ಲ ನನ್ನನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಗನ್ಮೆನ್ಗಳು ಉತ್ತರ ಕೊಡ್ತಾರೆ ಅವ್ರದೇ ಆದಂತ ರೀತಿನಲ್ಲಿ ಅಂಡ್ ಐ ನೋ ವಾಟ್ ಈಸ್ ಸೆಲ್ಫ್ ಡಿಫೆನ್ಸ್ ಓಕೆ ಮುನಿ ಮುನಿ ಟಾಮಿನ ಬಿಟ್ಟು ಹಾಂ ಏನೋ ಮಾಡಿಸ್ತೀಯ ಹಾಂ ಆ ವಿದ್ಯಾ ಇರೋ ಮಟ್ಟ ಲೈಫಲ್ನೇ ಹಾಳು ಮಾಡ್ಬಿಟ್ಟಲ್ಲೋ ಹೇ ಲಿಂಗಾಯ್ತು ರೀ ಹೆಣ್ಮಗಳು ಹಾಂ ಅವಳು ನಗ್ನ ವಿಡಿಯೋಗಳನ್ನ ಮಾಡಿಸಿ ಬೆತ್ತಲೆ ವೀಡಿಯೋಗಳನ್ನ ಮಾಡಿಸಿ ಹಾಂ ಬ್ಲಾಕ್ ಮೇಲ್ ಮಾಡಿ ಹಾಂ ರೇಪ್ ಕೇಸ್ ಇವಾಗ ನಿನ್ನ ಮೇಲೆ ನಿನಗೆ ಮೊಟ್ಟೆ ಹೊಡೆದೆ ಅಂತ ಆಹ್ ನೀನು ನಿನ್ನ ಅವಾಂತರ ನಿನ್ನ ನಾಟಕ ನಿನ್ನ ಡೈರೆಕ್ಟ್ರು ಲೈ ಏಯ್ ಮುನಿ ನಿನ್ನ ನಿನ್ನ ಟಾಮಿಗಳ್ಗೇಳ ತಾಕತ್ ಇದ್ರೆ ಮನೆ ಅಡ್ರೆಸ್ಸು ಲೊಕೇಶನ್ ಇದೆ ಬರೋ ಕೇಳು ನಿನ್ನ ಲೇ ಏ ಮುನಿ ಫೋನಲ್ಲಿ ಏನು ಥ್ರೆಡ್ಡಿಂಗು ಫೋನಲ್ಲಿ ಏನೋ ಥ್ರೆಡ್ಡಿಂಗು ಡೈರೆಕ್ಟ್ ಆಗಿ ಅವ್ರು ಕಳಿಸ್ಟವ ಮುನಿ ನಾವಿದ್ದೀವಿ ಪರವಾಗಿಲ್ಲ ನಿನ್ನ ಟಾಮಿಗಳನ್ನ ಫೇಸ್ ಮಾಡೋ ಕೆಪಾಸಿಟಿ ನಮಗಿದೆ ಟಾಮಿಗಳ ಕೈಲಿ ಫೋನ್ ಮಾಡಿಸ್ಬಿಟ್ರೆ ಬೆದರ್ಕೊಂಬಿಡ್ತಾರಾ ಏಯ್ ಹಲ್ಕಟ್ ಮನುಷ್ಯನ ನೀನು ಅರವತ್ತು ವಯಸ್ಸಾಗಿದೆ ಏಯ್ ಈಗ್ಲಾದ್ರೂ ಪಾಪದ ಆ ಪಾಪದ ಮೂಟೆನ ತೊಳ್ಕೊ ಈಗಲಾದರೂ ಏಯ್ ಮುನಿ ಮುನರತ್ನ ನಾಯ್ಡು ಫ್ರಮ್ ಆಂಧ್ರ ಆರ್ ಆರ್ ನಗರ ಎಮ್ ಎಲ್ ಎ ಈಗಲಾದ್ರು ನಿನ್ ಪಾಪದ ಮೂಟೆ ತುಳ್ಕೊಳ ಯಾರೋ ನಿನ್ ಟಾಮಿ ಫೋನ್ ಮಾಡಿದ್ದು ಅಫಿಷಿಯಲ್ ಆಗಿ ಒಂದು ಕಂಪ್ಲೇಂಟ್ ಬಿಸಾಕಿದ್ದೀವಿ ಅಲ್ಲಿ ಸ್ಟೇಷನ್ ಅಲ್ಲಿ ಇರ್ಲಿ ಕಾನೂನಾತ್ಮಕವಾಗಿ ನಾವು ಕಾನೂನಿಂತ ದೊಡ್ಡವರಲ್ಲ ಅದಕ್ಕೆ ಬಂದು ನಿನ್ನ ಟಾಮಿ ಬೇಜ್ಜನ್ ಮಾತಾಡ್ತಾ ಇತ್ತು ಟಾಮಿ ಹೇಳೋ ನಿನ್ ಟಾಮಿ ಹೇಳೋ ಬರಕ್ಕೆ ಮನೆ ಹತ್ರ ಸೆಕ್ಯೂರಿಟಿ ಮಾತಾಡ್ತಾರೆ ನಾನ್ ಮಾತಾಡಲ್ಲ ಸೆಕ್ಯೂರಿಟಿ ಮಾತಾಡ್ತಾರೆ ಇನ್ಮೇಲೆ ಮಾತಾಡಬೇಕು ಯಾಕಂದ್ರೆ ನಾನು ಕೂಡ ರಾಜಕಾರಣಿ ಆಗ ಹೊಟ್ಟಿದ್ದೀನಿ ಮೂರು ಬಿಟ್ಟ ಮೇಲೆ ಎಲ್ಲ ಆಗೋದಂತೆ ನಾನು ನಾಲ್ಕು ಬಿಡ್ತೀನಿ ಎಲ್ಲ ಬಿಡ್ತೀನಿ ಈ ರಾಜ್ಯಕ್ಕೆ ರಾಜಕಾರಣಿ ಆಗಬೇಕು ಮುಖ್ಯಮಂತ್ರಿ ಆಗಬೇಕು ಜನಗಳ ಸರ್ಕಾರ ಕೊಡಬೇಕು ಏಯ್ ನಾನು ಎಲ್ಲ ಎಲ್ಲಕ್ಕೂ ರೆಡಿ ಇದ್ದೀನಿ ಅಲ್ಲೈ ಎಲ್ಲವದಕ್ಕೂ ರೆಡಿ ಇದ್ದೇನೆ ಈ ಫೀಲ್ಡ್ಗೆ ಬಂದಿರೋದು ಲಿಟ್ರಲಿ ರೆಡಿ ಫಾರ್ ಎವ್ರಿಥಿಂಗ್ ಅಂಡ್ ಎನಿಥಿಂಗ್ ನಾನು ಈ ರಾಜ್ಯದಲ್ಲಿ ಅಧಿಕಾರ ಇಡಲು ಜನರಿಗೆ ಸರ್ಕಾರ ಕೊಡಲು ನಾನು ಏನ್ ಬೇಕಾರೆ ಮಾಡ್ತೀನಿ ಒಬ್ಬ ನಾಯ್ಡು ಮನೆ ಆಳ್ ಕೆಲಸ ಮಾಡ್ತಾನೆ ಇನ್ನೊಬ್ಬ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಡ್ತಾನೆ ಒಬ್ಬ ಎಕ್ ಸಿ ಎಂ ಇನ್ನೊಬ್ಬ ಎಕ್ ಸಿ ಎಂ ಮೈನರ್ ಹೆಣ್ಮಗಳನ್ನ ಸೆಕ್ಷರಾಜ್ಮೆಂಟ್ ಕೇಸಲ್ಲಿ ಪೋಸ್ಟ್ ಹಾಕ್ಸ್ಕೊಂತಾನೆ ಇನ್ನೊಬ್ಬ ಚಾಂಡಾಳ ಹಾಸಂದೋನು ಪ್ರಜ್ವಲ್ ರೇವಣ್ಣ ಸಿಕ್ ಸಿಕ್ದೋಲ್ಲ ಗುಮ್ಮಿ ಜೈಲಲ್ಲಿ ಇದನ್ ರೇಪ್ ಕೇಸಲ್ಲಿ ಅವನೊಬ್ಬ ನರ್ಸ್ ರೇಣುಕಾಚಾರ್ಯ ಮಾನವ ಮರ್ಯಾದೆ ಇಲ್ದವರು ಇಂಥವರೆಲ್ಲ ದೇ ಇಂಥವರೆಲ್ಲ ಆಮೇಲೆ ಏಟಿ ಮೇಟಿ ಬೇಟಿ ಏನೋ ಇವೆಲ್ಲ ನಿಮ್ಮವ ಅವನು ಸಾಹುಕಾರ ಅಂತೆ ಬೆಳಗಾಂ ಸಾಹುಕಾರ ಅವನೊಬ್ಬ ಇವನೊಬ್ಬ ಕುಡ್ಕ ಓಟಿ ರವಿ ನಮ್ಮ ರಾಜ್ಯ ಈ ರಾಜಕಾರಣಿಗಳ ಕೈಯಲ್ಲಿ ನಲದ ಹೋಗಿದೆ ಏನೇ ಸ್ನೇಹಿತರೆ ಐ ಆಮ್ ರೆಡಿ ಫಾರ್ ಎವ್ರಿಥಿಂಗ್ ಈ ರಾಜ್ಯದಲ್ಲಿ ಅಧಿಕಾರ ಹಿಡಿಯಲು ನಾನು ಕೂಡ ಒಬ್ಬ ಕಾಂಪಿಟೇಟರ್ ನಾನು ಕೂಡ ಕಾನೂನಾತ್ಮಕವಾಗಿ ಏನ್ ಬೇಕಾರೆ ಮಾಡ್ತೀನಿ ನನ್ನ ಅಧಿಕಾರ ಹಿಡಿಯಲು ನಾನು ಯಾವುದಕ್ಕೂ ಜಗ್ಗನಲ್ಲ ಬಗ್ಗಾನು ಅಲ್ಲ ಇಷ್ಟ ಧಮ್ಕಿ ಗಿಮ್ಕಿ ಅಲ್ಲ ನಿಮ್ ಪಾಡ್ಗೆ ಹಾಕೊಂಡ್ರೆ ಇನ್ಮೇಲೆ ದಮ್ಕಿ ಏನಾದರೂ ಮಾಡಿದ್ರೆ ಅದಕ್ಕೆ ಸೂಕ್ತ ರಿಯಾಕ್ಷನ್ ಅನ್ನ ನಾವು ನಮ್ಮ ಟೀಮ್ ಕೊಡ್ತೀವಿ ಓಕೆ ಯು ವಾಂಟ್ ಟು ಹ್ಯಾವ್ ಎ ಟೆಸ್ಟ್ ಆಫ್ ಇಟ್ ಟೆಸ್ಟ್ ಬೇಕಾ ಬಂದು ನಮ್ಮ ಹತ್ರಕ್ಕೆ ಬಂದ್ರೆ ಗೊತ್ತಾಗುತ್ತೆ ರಿಟರ್ನ್ ಆಗಿ ಏನ್ ಗಿಫ್ಟ್ ಸಿಗುತ್ತೆ ನಿಮಗೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸರ್ಕಾರ ನನ್ನನ್ನು ಕುಕ್ಸಕ್ಕೆ ಟ್ರೈ ಮಾಡ್ತು ಪೊಲೀಸ್ ಇಲಾಖೆ ಮತ್ತೆ ಸರ್ಕಾರ ವಿತೌಟ್ ಗಿವಿಂಗ್ ಮೀ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೊಡ್ತೀರ ನನ್ನ ಕುಗ್ಸಕ್ಕೆ ಟ್ರೈ ಮಾಡಿದ್ರು ಐ ಡೋಂಟ್ ಕೇರ್ ನಾನು ಸರ್ಕಾರದ ಮೇಲೆ ಪೊಲೀಸ್ ಇಲಾಖೆ ಮೇಲೆ ಡಿಪೆಂಡ್ ಆಗಿಲ್ಲ ಕಾರಣ ಯಾಕೆ ಅಂತಂದ್ರೆ ನಾನು ರಾಜಕಾರಣಿ ಆಗಬೇಕು ಕೊಟ್ಟಿರೋನು ನನ್ನ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ ಏನಾದರೂ ನಾನು ಜವಾಬ್ದಾರಿ ನಾನು ಅಪಾಯಿಂಟ್ ಮಾಡಿರೋ ಗನ್ಮೆನ್ಗಳು ಜವಾಬ್ದಾರಿ ಆಗ್ತಾರೆ ಓಕೆ ಥ್ಯಾಂಕ್ ಯು ಯಾರಿಗೆ ಏನೇ ಆಸೆ ಇದ್ದರೂ ನನ್ನನ್ನು ತೀಟೆ ಮಾಡಬೇಕು ನಮ್ಮ ಜೊತೆ ಹುಚ್ಚಾಟ ಆಡಬೇಕು ಅಂದರೆ ಮುಟ್ಟು ನೋಡಿ ಸೆಲ್ಫ್ ಡಿಫೆನ್ಸಲ್ಲಿ ಉತ್ತರ ಹೆಂಗ್ ಸಿಗುತ್ತೆ ನಿಮಗೆ ಅರ್ಥ ಆಗುತ್ತೆ ಈಗ ಒಂದು ಮುನಿರತ್ನ ಟಾಮಿ ಮೇಲೆ ಕಂಪ್ಲೇಂಟ್ ಬಿಸಾಕಿ ಬಂದಿದ್ದೀನಿ ಏನ್ ಮಾಡೋದು ಫಾರ್ಮಾಲಿಟೀಸು ಮಾಡಲೇಬೇಕಲ್ವಾ ಪೊಲೀಸ್ ಕಂಪ್ಲೇಂಟು ಕೊಡಲೇಬೇಕು ಕೊಟ್ಟಿದ್ದೀನಿ ಮುನಿ ಮುನಿ ನಿನ್ನ ಟಾಮಿ ಮೇಲೆ ಕೊಟ್ಟಿದ್ದೀನಿ ಒಂದು ಕಂಪ್ಲೇಂಟು ಹಾ ಅನ್ಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಅನ್ಕೊಂಬಿಟ್ಟೆನ ಲೈ ಏ ಮನೆಯಾಳ ಲೀಸ್ ಹಾಕ್ಸ್ಕೊಂಡಿದ್ಯಾ ನೀನು ಪೊಲೀಸ್ ಸ್ಟೇಷನ್ಗಳನ್ನ ಹಾ ಅವನೊಬ್ಬಕ್ ಕುಡ್ಕ ಒಬ್ಬ ಮಿನಿಸ್ಟರ್ನ ವೇಶ್ಯ ಅಂತಾನೆ ಅವನೊಬ್ಬಕ್ ಕುಡ್ಕ ಇನ್ನೊಬ್ಬ ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಜೈನು ಮಾಜಿ ಗಡಿಪಾರ್ ಮರ್ಡ್ರ್ ಕೇಸ್ ಚಾರ್ಜಸ್ ಇರೋನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟ ಅವಮಾನ ಮಾಡ್ತಾನೆ ಕರ್ನಾಟಕದಲ್ಲಿ ಬಸವಣ್ಣನವರ ಮಣ್ಣಿನಲ್ಲಿ ಬಸವಣ್ಣನವರ ಮಣ್ಣಿನಲ್ಲಿ ಬಸವಣ್ಣ ಹುಟ್ಟಿದ ನಾಡಲ್ಲಿ ಮಣ್ಣಲ್ಲಿ ಒಂದು ಹೆಣ್ಣುಮಗಳನ್ನ ಅಧಿಕಾರದಲ್ಲಿರೋ ಹೆಣ್ಣುಮಗಳನ್ನ ವೇಷ್ಯ ಪಟ್ಟಿಗೆ ಸೇರಿಸ್ತಾರೆ ಇದು ಇವತ್ತಿನ ಸಮಾಜ ಏನ್ಯಾವ ಸ್ನೇಹಿತರೆ ಮೂರೂ ಬಿಟ್ಟವನು ಊರಿಗೆ ಅಂತೆ ಎಲ್ಲಾ ಬಿಟ್ಟವನು ರಾಜಕಾರಣಿ ಅಂತೆ ನಾನು ಎಲ್ಲಾನು ಬಿಟ್ಟಿದ್ದೀನಿ ಮೂರೂ ಬಿಟ್ಟಿದ್ದೀನಿ ಯಾಕೆ ಅಂತಂದ್ರೆ ಈ ಕರ್ನಾಟಕದಲ್ಲಿ ಸಿಖ್ ಸಿಕ್ಕಿದ ಸಿಖು ಸಿಕ್ಕಿದ್ದು ತಗಡು ನನ್ನ ಮಕ್ಕಳೆಲ್ಲ ಅಧಿಕಾರ ಅನುಭವಿಸಿದ್ರು ತೊಂದರೆ ಕೊಟ್ಟರು ಲೂಟಿ ಮಾಡಿದ್ರು ನಾನು ಅಧಿಕಾರ ಅನ್ಭೋಗ್ಸಕ್ ಬಂದಿಲ್ಲ ಆ ಅಧಿಕಾರವನ್ನ ಈ ಚಾಂಡಾಳರಿಂದ ಕಿತ್ಕೊಂಡು ಜನರ ಮುಖದಲ್ಲಿ ನಗುನ್ ತರಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ ಮುನಿ ಮುನಿ ಓಟಿ ರವಿ ಓಟಿ ರವಿ ಹಾಂ ಎಲ್ಲರಿಗೂ ಒಂದೇ ಹೇಳೋದು ನೀವು ರಾಜಕಾರಣಿಗಳು ಅಂದ್ಕೊಂಡಿದ್ದೀರಾ ನಾನು ರಾಜಕಾರಣಿ ಅಂದ್ಕೊಂಡಿದ್ದೀನಿ ನಿಮ್ಮ ಹತ್ರ ಸರ್ಕಾರದ ವ್ಯವಸ್ಥೆ ಇರ್ಬೋದು ನನ್ನ ಹತ್ರ ನನ್ನದೇ ಆದಂಥ ಪ್ರೈವೇಟ್ ವ್ಯವಸ್ಥೆ ಇದೆ ನೀವು ನಿಮ್ಮನ್ನ ಬುದ್ಧವಂತರು ಅಂದ್ಕೊಂಡಿರ್ಬೋದು ನಾನು ಕೂಡ ಏನು ದಡ್ಡ ಏನಲ್ಲ ನನ್ನ ಮಠದಲ್ಲಿ ನಾನು ಕೂಡ ಬುದ್ಧಿವಂತನೆ ಟೀಕೆ ಹೇಳೋದಲ್ಲ ಸರ್ಕಾರಕ್ಕೆ ವೆಯ್ಟ್ ಮಾಡಿ ಮಾಡಿ गवर्मेंट सिक्योरिटी नाना आखंड है थैंक यू सरकार थैंक यू लव यू